Welcome back. Nurse Swathi ಮರ್ಡರ್ಗೆ ಬೆಚ್ಚಿ ಬಿದ್ದಿತ್ತು haveri. ಭುಗಿಲೆದ್ದ ಜಸ್ಟಿಸ್ ಫಾರ್ ಸ್ವಾತಿ ಅಭಿಯಾನ. ಸ್ವಾತಿಯನ್ನ ಆರೋಪಿ ನಯಾಜ್ ಕೊಂದಿದ್ದೇಕೆ? ಸ್ವಾತಿ ಹತ್ಯೆಗೆ ಲವ್ ಜಿಹಾದ್ ಟ್ವಿಸ್ಟ್ ಕೊಟ್ಟಿದ್ದಾರೆ bjp ಅವರು. ಆರೋಪಿಗಳ ವಿರುದ್ಧ ಸಿಡಿದಿದ್ದೆ ಹಿಂದೂ ಸಂಘಟನೆಯವರು. ಕಿಂಗ್ ಪಿನ್ ನಯಾಜ್ ಆರೋಪಿಗಳಾದ ವಿನಯ್ ದುರ್ಗಾಚಾರಿಯನ್ನ ಸದ್ಯ haveri ಪೊಲೀಸರು ಬಂಧಿಸಿದ್ದಾರೆ ಎನ್ನುವುದರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಜಸ್ಟಿಸ್ ಫಾರ್ ಸೌಜನ್ಯ ಕೂಗಿನ ಬೆನ್ನಲ್ಲೇ ಇದೀಗ ತುಂಗಭದ್ರಾ ತಟದಲ್ಲಿ ಮತ್ತೊಂದು ಘೋರಾತಿ ಘೋರ ಘಟನೆ ನಡೆದು ಹೋಗಿದೆ. ಬದುಕಿ ಬಾಳಬೇಕಾಗಿದ್ದ ಯುವತಿ ರಾಕ್ಷಸರ ಪಾಲಿಗೆ ಆಕೆ ಪ್ರಾಣ ಬಿಟ್ಟಿದ್ದಾಳೆ. ಇದೀಗ ಎಲ್ಲೆಡೆ ಜಸ್ಟಿಸ್ ಫಾರ್ ಸ್ವಾತಿ ಕೂಗು ಕೇಳಿ ಬರ್ತಾ ಇದೆ. ಈ ಮಧ್ಯೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಮಾರ್ಚ್ ಆರು ಇಡೀ haveri ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಶಾಂತವಾಗಿ ಹರಿಯುತ್ತಿದ್ದ ತುಂಗಭದ್ರದ ದಡದಲ್ಲಿ ರಕ್ಕಸರು ಅಟ್ಟಹಾಸ ಮೆರೆದಿದ್ರು. ರಕ್ತ ಸಿಕ್ತ ಮೃತದೇಹ ನದಿ ದಡದಲ್ಲಿ ಪತ್ತೆಯಾಗಿತ್ತು. ರಾಜ್ಯದಲ್ಲಿ ಜಸ್ಟಿಸ್ ಫಾರ್ ಸ್ವಾತಿ ಕೂಗು. ನರ್ಸ್ ಹತ್ಯೆ ನಯಾಜ್ ನರರಾಕ್ಷಸ ಆಗಿದ್ಯಾಕೆ? ತನಿಖೆ ಆರಂಭಿಸಿದ ಹಲಗೇರಿ ಠಾಣೆ ಪೊಲೀಸರು ಶವದ ಮರಣೋತ್ತರ ಪರೀಕ್ಷೆ ಮಾಡಿ ಅಂತ್ಯ ಸಂಸ್ಕಾರ ಕೂಡ ಮಾಡಿಸಿದ್ದರು. ಮರಣೋತ್ತರ ಪರೀಕ್ಷೆ ಬಳಿಕ ತನಿಖೆಗೆ ಇಳಿದ ಖಾಕಿ ಪಡೆ ಮಾಸೂರು ಗ್ರಾಮದ ಸ್ವಾತಿಯನ್ನ ಯಾರೋ ಕೊಲೆ ಮಾಡಿ ನದಿಗೆ ಬಿಸಾಡಿದ ಬಗ್ಗೆ ಗೊತ್ತಾಗಿದೆ. ರಾಕ್ಷಸರ ಬೇಟೆಗೆ ಇಳಿದ ಪೊಲೀಸರು ನಯಾಜ್ ಹಾಗೂ ವಿನಯ್ ದುರ್ಗಾಚಾರಿಗೆ ಸ್ವಾತಿ ಹತ್ಯೆಗೈದಿರುವುದಾಗಿ ಗೊತ್ತಾಗಿದೆ. ಬಳಿಕ ವಿಚಾರಣೆ ನಡೆಸಿದಾಗ ಪೊಲೀಸರು ಕೊಲೆಯ ರಹಸ್ಯ ಕೇಳಿ ಬೆಚ್ಚಿ ಬಿದ್ದಿದ್ದಾರೆ. ಬಾಡಿಗೆ ಕಾರ್ನಲ್ಲೇ ನಗರದ ಹೊರವಲಯದಲ್ಲಿ ಮರ್ಡರ್ ಮಾಡಿದ್ದಾರೆ. ಬಳಿಕ ಕಾರಿನಲ್ಲಿ ಶವ ತಂದು ತುಂಗಭದ್ರಾ ನದಿಗೆ ಎಸೆದಿದ್ದಾರೆ. ರಾಣೆಬೆನ್ನೂರು ತಾಲೂಕು ಪತ್ತೇಪುರ ಬಳಿ ಸ್ವಾತಿ ಶವ ಪತ್ತೆಯಾಗಿದೆ. ಪೊಲೀಸರು ತನಿಖೆಗೆ ಇಳಿದು ಆರೋಪಿ ನಯಾಜ್ನನ್ನ ಬಂಧಿಸಿದ್ದಾರೆ. ವಿನಯ್ ಹಾಗೂ ದುರ್ಗಾಚಾರಿ ನಾಪತ್ತೆಯಾಗಿದ್ದಾರೆ. ಇದೀಗ haveri ಯಲ್ಲಿ ಎಲ್ಲೆಡೆ ಜಸ್ಟಿಸ್ ಫಾರ್ ಸ್ವಾತಿ ಕೂಗು ಕೇಳಿಬರುತ್ತಿದೆ. ವಿನಯ್ ದುರ್ಗಾಚಾರಿ ಬಂಧಿಸಿದ ಪೊಲೀಸರು. ಏನು ಎ ಒನ್ ಆರೋಪಿ ನಯಾಜ್ನನ್ನ ಬಂಧಿಸಿದ ಪೊಲೀಸರು ತಡರಾತ್ರಿ ನರರಾಕ್ಷಸ ನಯಾಜ್ ಸಾಥ್ ನೀಡಿದ್ದ ವಿನಯ್ ಹಾಗೂ ದುರ್ಗಾಚಾರಿಯನ್ನ ಬಂಧಿಸಿದ್ದಾರೆ. ಎರಡು ತನಿಖಾ ತಂಡಗಳಿಂದ ಯಶಸ್ವಿ ಕಾರ್ಯಾಚರಣೆ ಮಾಡಿ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. Maruti B M, Republic Kannada, Haveri.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಸ್ಪಾಟ್ ಅಲ್ಲಿ ಇದ್ದಾರೆ. ರಂಜಿತ್, ಎಕ್ಸಾಕ್ಟ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳಾಗಿದೆ?
ಖಂಡಿತವಾಗ್ಲೂ ಕೂಡ ಶ್ರುತಿ, ನೋಡಿ, ಮೂರನೇ ತಾರೀಕು ಸ್ವಾತಿ ಅನ್ನೋ ನರ್ಸ್ ಆಕೆಯನ್ನ ಮರ್ಡರ್ ಮಾಡ್ತಾರೆ. ಅದು ಹೇಗೆ ಮರ್ಡರ್ ಮಾಡ್ತಾರೆ ಅಂತ ಕೇಳಿದ್ರೆ, ಒಂದು ಜನನಿಬಿಡ ಪ್ರದೇಶ ನೋಡಿ, ಆ ಸಿಟಿಯಿಂದ ಹೊರಗಡೆ, ಆ ಸಿಟಿಯಿಂದ ಹೊರಗಡೆ ಬಂದು ರಾಣೆಬೆನ್ನೂರಿನ ಈ ಒಂದು ಪಾರ್ಕ್, ಇದು ಸ್ವರ್ಣ ಪಾರ್ಕ್ ಅಂತ. ಇಲ್ಲಿ ಜನ ಬರೋದೇ ಇಲ್ಲ, ಇದೊಂದು ನಿರ್ಜನ ಪ್ರದೇಶ ಇದು. ಇಲ್ಲಿ ಏನಾದ್ರೂ ಕೊಲೆ ಆ ರೀತಿಯ ಒಂದು ಕ್ರೈಮ್ ಚಟುವಟಿಕೆಗಳು ನಡೆಯುವಂತ ನಿರ್ಜನ ಪ್ರದೇಶ ರಾಣೆಬೆನ್ನೂರಿನ ಹೊರವಲಯ. ಈ ಸ್ವರ್ಣ ಪಾರ್ಕ್ಗೆ ನಯಾಜ್ ಅನ್ನೋ ಅನ್ಯಕೋಮಿನ ಯುವಕ ಸ್ವಾತಿ ಅನ್ನೋ ಯುವತಿಯನ್ನ, ಇಪ್ಪತ್ತೆರಡು ವರ್ಷದ ನರ್ಸ್ ಕೆಲಸ ಮಾಡ್ತಾ ಇದ್ದಂತ ಸ್ವಾತಿಯನ್ನ ಕರ್ಕೊಂಡು ಬರ್ತಾನೆ. ಈ ಆತನ ವಿಚಾರ ಏನು ಅಂತ ಕೇಳಿದ್ರೆ, ಅವರಿಬ್ಬರ ನಡುವೆ ಲವ್ ಇರುತ್ತೆ. ಮದುವೆಗೆ ನಯಾಜ್ ಒಪ್ಪೋದಿಲ್ಲ, ಸ್ವಾತಿ ಹಠ ಮಾಡ್ತಾಳೆ. ಆದ್ರೆ ಮದುವೆಗೆ ನಯಾಜ್ ಒಪ್ಪೋದಿಲ್ಲ. ನಯಾಜ್ಗೆ ಬೇರೆ ಮದುವೆ ಮಾಡೋದಕ್ಕೆ ಆ ತಯಾರಿಗಳು ನಡೀತಾ ಇರುತ್ತೆ. ಇದನ್ನ ಅಪೋಸ್ ಮಾಡಿದಂತ ಸ್ವಾತಿಯನ್ನ ಬರ್ಬರವಾಗಿ ಕೊಲೆ ಮಾಡೋದಕ್ಕೆ ಇದೇ ಜಾಗಕ್ಕೆ ನಯಾಜ್ ಕರ್ಕೊಂಡು ಬಂದಿದ್ದ. ಮೂರನೇ ತಾರೀಕು ಆಕೆಯನ್ನ ಕೊಲೆ ಮಾಡಿ ಆನಂತರ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ತುಂಗಭದ್ರಾ ನದಿಯ ತಟದಲ್ಲಿ ಆಕೆಯ ಮೃತದೇಹ ಪತ್ತೆ ಆಗತ್ತೆ. ಆರಂಭದಲ್ಲಿ ಇದು ಕೊಲೆಯ ಅನ್ನೋ ರೀತಿಯಲ್ಲಿ ಅನುಮಾನ ಇದ್ರೂ ಕೂಡ ಸೂಕ್ತವಾದಂತ ದಾಖಲೆಗಳು ಸಿಗೋದಿಲ್ಲ. ಏಳನೇ ತಾರೀಕು ಎಫ್ ಐ ಆರ್ ದಾಖಲಾಗತ್ತೆ. ಕಾಣೆಯಾಗಿದ್ದಾಳೆ ಮಗಳು ಅಂತ ಹೇಳಿ ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ. ಆನಂತರ ಮುಂದುವರೆದು ಗೊತ್ತಾಗತ್ತೆ. ಆನಂತರ ನಯಾಜ್ ಅನ್ನೋ ಯುವಕ ಪ್ರೀತಿಯ ಹೆಸರಿನಲ್ಲಿ ಬಾಳಿ ಬದುಕಬೇಕಾಗಿದ್ದಂತಹ ಸ್ವಾತಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದ ಅನ್ನೋದು. ನೋಡಿ, ಆ ಪ್ರಕರಣ ಆಗಿ ಇಲ್ಲಿವರೆಗೂ ಕೂಡ ಏನೇನಾಗಿದೆ, ಈ ಇದರ ಹಿನ್ನೆಲೆ ಏನು, ಇದರ ಆಳ ಅಂತರಾಳ ಏನು ಅನ್ನೋದ್ರ ಬಗ್ಗೆ ನನ್ನ ಕಲೀಗ್ haveri ಯ ಪ್ರತಿನಿಧಿ ಮಾರುತಿ ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಮಾರುತಿ, ಈ ಸ್ಪಾಟ್ ಏನಿದು, ಅಷ್ಟೊಂದು ಹಾರಿಬಲ್ ಸ್ಪಾಟ್ ಇದು, ಏನಿದು ಮಾರುತಿ?
ರಂಜಿತ್, ನಿಜಕ್ಕೂ ಹೇಳ್ದೋದ್ರೆ ಇದು ಒಂದು ಕಡೆ ಏನಂತಂದ್ರೆ ಆ ಇದು ರಾಣೆಬೆನ್ನೂರದಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರ ಇರುವಂಥದ್ದು. ಇಲ್ಲಿ ಗಂಡ್ಮಕ್ಳು ಹೊರತುಪಡಿಸಿ ಹೆಣ್ಣು ಮಕ್ಕಳು ಬರುವಂಥ ಜಾಗ ಅಲ್ಲ, ಹೆಚ್ಚಾಗಿ ಮದ್ಯವ್ಯಸನಿಗಳೇ ಬರುವಂಥ ಜಾಗ ಇದಾಗಿರೋದ್ರಿಂದ ಇಲ್ಲಿ ಹೆಣ್ಮಕ್ಳು ಬರಲ್ಲ. ಹಾಗಾದ್ರೂ ಬಂದರೆ ಅದೇ ಮದ್ಯವ್ಯಸನಿಗಳು ಗಲಾಟೆ ಮಾಡುವಂಥ ವ್ಯವಸ್ಥೆ ಆಗುವಂಥದ್ದು. ಹೀಗಾಗಿ ಇಲ್ಲಿ ಯಾರು ಬರಲ್ಲ. ಇಲ್ಲಿ ಬಂದು ಅವರು ಬುದ್ಧಿಯನ್ನು ಹೇಳ್ತಾರೆ, ಅಂದ್ರೆ ಏನು ಸ್ವಾತಿಗೆ ಬುದ್ಧಿ ಹೇಳ್ತಾರೆ, ನಯಾಜ್, ದುರ್ಗಾಚಾರ್ಯ, ವಿನಯ್ ಮೂರು ಜನ ಅವರು ಬುದ್ಧಿ ಹೇಳ್ತಾರೆ. ನೋಡು, ಈ ಥರ ಮಾಡಬೇಡ, ಮುಗಿಸ್ಬಿಡೋಣ ಇಲ್ಲಿಗೆ, ನಮ್ಮ ಮನೆಯಲ್ಲಿ ಮದುವೆ ಮಾಡ್ತಾ ಇದ್ದಾರೆ ಬೇಡ ಅಂತಂದಾಗ ಮನೆಗೂ ಹೋಗಿ ಗಲಾಟೆ ಮಾಡಿದ್ಲು ಅನ್ನೋ ಮಾಹಿತಿ ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿರುವಂತಹದ್ದು. ಇದಾದ ನಂತರ ಇಲ್ಲಿ ಅವಳ ಕತ್ತಿಗೆ ಟವಲನ್ನು ಹಾಕಿ ಕೊಲೆ ಮಾಡ್ತಾರೆ.
ಇದೇ ಸ್ಪಾಟ್ ನಲ್ಲಿ ಆಕೆನ್ ಮರ್ಡರ್ ಮಾಡೋದು?
ಖಂಡಿತ ಖಂಡಿತ ಸ್ವರ್ಣ ಪಾರ್ಕ್ಗೆ ಕರ್ಕೊಂಡ್ಬಂದು ಬುದ್ಧಿ ಹೇಳ್ತಾರೆ. ಯಾವಾಗ ಮಾತು ಕೇಳಲ್ಲ ಆವಾಗ ಅವಳ ಕತ್ತಿಗೆ ಪಟ್ಟಿಯನ್ನು ಹಾಕಿ ಅವಳನ್ನ ಕೊಲ್ಲುವಂತ ಪ್ರಯತ್ನ ಮಾಡ್ತಾರೆ.
ಎಷ್ಟು ಜನ ಇದ್ರು?
ಮೂರು ಜನ ಇರ್ತಾರೆ, ಪ್ರಮುಖವಾಗಿ ಮೂರು ಜನ ಇರ್ತಾರೆ. ಅದಾದ ನಂತರ ಬಾಡಿಗೆ ಕಾರನ್ನು ತಗೊಂಡ್ಬರ್ತಾರೆ. ಆ ಕಾರನ್ನ ಇಲ್ಲಿಂದ ಪತ್ತೆಪುರ ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ತುಂಗಭದ್ರಾ ತೀರದಲ್ಲಿ ಬಿಸಾ ಬಿಸಾಕ್ತಾರೆ ಮೇಲ್ಗಡೆ ಅಂತ. ಅಲ್ಲಿಂದ ಅಲ್ಲಿಗೆ ಬರುತ್ತೆ ಬಾಡಿ.
ಆಕೆ ಡೆಡ್ ಬಾಡಿ ಯಾವಾಗ ಸಿಗುತ್ತೆ, ಮನೆಯವ್ರಿಗೆ ಯಾವಾಗ ವಿಚಾರ ಗೊತ್ತಾಗುತ್ತೆ?
ಆರನೇ ತಾರೀಕು ಬೆಳಗ್ಗೆ ಡೆಡ್ ಬಾಡಿ ಸಿಗುತ್ತೆ. ಅದು ಸಂಪೂರ್ಣವಾಗಿ ಅದು ಹಾಳಾಗಿರುತ್ತೆ ಬಾಡಿ, ಕೆಟ್ಟ ಸ್ಮೆಲ್ ಕೂಡ ಇರುತ್ತೆ. ಹೀಗಾಗಿ ಅದನ್ನ ಹೌದೌದು ತೇಲ್ತಾ ಇರುತ್ತೆ.
ತುಂಗಭದ್ರಾ ನದಿಯಲ್ಲಿ ತೇಲ್ತಾ ಇರುತ್ತೆ.
ಅದನ್ನ ಸ್ಥಳೀಯರೊಬ್ಬರು ನೋಡ್ತಾರೆ, ಅದನ್ನ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಮಾಡ್ತಾರೆ. ಹಲಗೇರಿ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ಕೋತಾರೆ. ಮೊದಲು ಇದು U D R ಆಗಿರುತ್ತೆ. ಅದಾದ ನಂತರ ಸಂಜೆ ಅದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಗೊಳ್ತಾರೆ. ಅವಳ ನಾಲಿಗೆ ಹೊರಗೆ ಬಂದಿತ್ತು ಅನ್ನೋ ಒಂದು ಕಾರಣ ಪ್ರಮುಖವಾಗಿ ಅಂಶ ಗಮನಿಸಿದ್ರೆ ಆ ನಾಲಿಗೆ ಹೊರಗಡೆ ಬಂದಿತ್ತು, ಹೀಗಾಗಿ ಅದು ಮರ್ಡರ್ ಅನ್ನೋ ಒಂದು ವ್ಯಕ್ತಿತ್ವ ಗೊತ್ತಾಗುತ್ತೆ. ಅದಾದ ನಂತರ ಸಂಜೆ ಏಳು ಏಳನೇ ತಾರೀಕಿಗೆ ಸ್ವಾತಿ ತಾಯಿ ಶಶಿರೇಖಾ ಕೂಡ ಸ್ಟೇಷನ್ಗೆ ಬರ್ತಾರೆ. ಬಂದು ಈ ರೀತಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತಾರೆ, ಅಂದ್ರೆ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ. ಅದಾದ ಬಳಿಕ ಆ ಆ ತಾಯಿನ ಕರ್ಕೊಂಡು ಬಂದು ಅವಳಿಗೆ ಫೋಟೋ ತೆಗೆಸ್ಕೊ ಕೆಲ ತೋರಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಬಟ್ಟೆ ಮತ್ತು ಕೆಲವೊಂದು ವ್ಯವಸ್ಥೆಗಳನ್ನು ನೋಡಿ ನನ್ನ ಮಗಳು ಅಂತ ಒಪ್ಕೋತಾರೆ. ಈಗ ನಂತರ ಅದು ಆತ್ಮಹತ್ಯೆ ಅಲ್ಲ ಕೊಲೆ ಅನ್ನೋ ಸಾಬೀತಾಗುತ್ತೆ. ನಂತರ ಅಷ್ಟೇ ತನಿಖೆಯನ್ನು ಕೈಗೊಳ್ತಾರೆ, ನಿಯಾಜ್ನನ್ನ ಬಂಧನ ಮಾಡ್ತಾರೆ. ಸದ್ಯ ಅವಳ ಫೋನ್ ಸಿಕ್ಕರೆ ಇದಕ್ಕೆ ಸಂಪೂರ್ಣ ಉತ್ತರ ಸಿಗುವಂಥದ್ದು ರಂಜಿತ್.
ಓಕೆ ಮಾರುತಿ, ಅವ್ರು ಹೇಳೋಂಗೆ ಈ ಸ್ಪಾಟ್ ಇದೆಯಲ್ಲ, ಇದು ನಿರ್ಜನ ಪ್ರದೇಶ. ಈ ಸ್ಥಳಕ್ಕೆ ಕರ್ಕೊಂಡು ಬಂದು ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರಲ್ಲಿ ಕಾನನ ಇದೆ, ಅಲ್ಲಿ ಯಾರೂ ಕೂಡ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಜಾಗ ಇದು. ಇಲ್ಲಿಗೆ ಕರೆದುಕೊಂಡು ಬಂದು ಸ್ವಾತಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅನ್ನೋದು ಈಗ ಪೊಲೀಸರ ತನಿಖೆ ವೇಳೆ ತಿಳಿದು ಬರ್ತಾ ಇದೆ. ಸದ್ಯಕ್ಕೆ ನಯಾಜ್ ಸೇರಿದಂತೆ ದುರ್ಗಾ ಆಚಾರ್ ಸೇರಿದಂತೆ ವಿನಯ್ ಮೂವರನ್ನ ಪೊಲೀಸರು ಪ್ರಾಥಮಿಕವಾಗಿ ಈಗ ಆ ಬಂಧನ ಮಾಡಿದ್ದಾರೆ, ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅವರಿಂದ ಮಾಹಿತಿಯನ್ನ ಈಗ ಆ ಹೊರಗಡೆ ತೆಗಿತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈಗ ಊರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಜನ ರೊಚ್ಚಿಗೆದ್ದು ಇದು ಜಿಹಾದ್ ಇದು ಅನ್ನೋ ರೀತಿಯಲ್ಲಿ ಈ ಪ್ರಕರಣವನ್ನ ಬಿಂಬಿಸ್ತಾ ಇದ್ದಾರೆ. ಸದ್ಯ republic Kannada ಈ ಸ್ಪಾಟ್ ಎಲ್ಲಿ ಸ್ವರ್ಣ ಗಾರ್ಡನ್ಗೆ ಸ್ವಾತಿಯನ್ನ ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರಿಗೆ ಕರ್ಕೊಂಡು ಬಂದು ಆಕೆಯನ್ನ ಬರ್ಬರವಾಗಿ ಮರ್ಡರ್ ಮಾಡಿ ಆನಂತರ ತುಂಗಭದ್ರ ನದಿ ತುಂಗಭದ್ರಾ ನದಿಯಲ್ಲಿ ಎಸೆದು ನಾಲ್ಕು ದಿನ ಆದ ನಂತರ ಆಕೆಯ ಬಾಡಿ ಸಿಕ್ಕಿ ಆನಂತರ ವಿಚಾರ ತಿಳಿದು ಯಾಕೆ ಕೊಲೆ ಮಾಡಿದ್ರು, ಈ ಪ್ರಕರಣದ ಆಳ ಅಂತರಾಳವನ್ನ republic Kannada ಈಗ ಬೆನ್ನು ಬಿಡದೆ ಈ ಪ್ರಕರಣದ ಆಳ ಅಂತರಾಳವನ್ನ ತಿಳಿಯುವಂತ ಪ್ರಯತ್ನಕ್ಕೆ ಸದ್ಯಕ್ಕೆ ನಾವು ಬಂದಿರುವಂತ ಜಾಗ ಸ್ವರ್ಣ ಗಾರ್ಡನ್. ಮುಂದುವರೆದು ಈ ಪ್ರಕರಣದಲ್ಲಿ ಜಿಹಾದ್ ಇದೆಯಾ, ಮತ್ತೊಂದಿದೆಯಾ, ಯಾರಿದ್ರಲ್ಲಿ ಆ ಈ ನಯಾಜ್ನೇ ಇದಕ್ಕೆ ಮೂಲ ಕಾರಣವ, ಏನಾಗಿತ್ತು, ಕೊಲೆ ಮಾಡುವಂತ ಸಂದರ್ಭ ಏನಿತ್ತು, ಇದೆಲ್ಲದರ ಇಂಚಿಂಚು ಮಾಹಿತಿಯನ್ನ republic Kannada ನಿಮ್ ಮುಂದೆ ತಿಳಿಸ್ತಾ ಹೋಗುತ್ತೆ.